ಹಾಯ್ ಗೆಳೆಯರೇ, ಹಾಗೂ ನಮ್ಮ UK HB tractor YouTube channel ಕೂಡ ಸುಸ್ವಾಗತ. ಗೆಳೆಯರು, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಡಿ ಟೇಲರು, ಎರಡು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ಯಾವ ಅದಾವ ಮತ್ತು ಯಾವ ಪಾಸಿಂಗ್ ಅದಾವ, ಅವ್ರ ಮಾಡಲ, final rate, tractor good condition ಐತಿಲ್ಲೋ, Taylor good condition ಐತಿಲ್ಲೋ, ಎರಡು ಥರದ ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ನಿಮ್ಮ ಹಳೆಯ ವಾಹನಗಳನ್ನು ಮಾರಾಟ ಮಾಡೋರಿದ್ರೆ ಅಥವಾ ಹಳೆಯ ವಾಹನಗಳನ್ನು ಕೊಂಡುಕೊಳ್ಳೋರಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಡಿ ಟೇಲರು, ಎರಡು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವುದೈತಪ್ಪ ಅಂದ್ರೆ ಭೂಮಿಪುತ್ರ 475 DI second hand tractor ಮತ್ತು ಒಂದು ಎರಡು ಗಾಡಿ ಟೇಲರ್, ಎರಡು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎರಡು ಥರದ ಪಾಸಿಂಗ, TS ಅಂದ್ರೆ ಬೇರೆ ರಾಜ್ಯ ಪಾಸಿಂಗ್ ಅದಾವ. ಟ್ಯಾಕ್ಟ್ರು ಗುಡ್ ಕಂಡೀಷನ್ ಐತಿ, ಟೇಲರ್ ಕೂಡ ಗುಡ್ ಕಂಡೀಷನ್ ಐತಿ. ಇವ್ರದ್ದು ಮಾಡಲ್ ಗೆಳೆಯರೇ 2014 ಐತಿ. ಮತ್ತು ಇವತ್ತರ ನಿಮಗೇನು ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರು ಪ್ಲಸ್ ಟೇಲರ್ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ನಿಮ್ಮ ಭೀ ಹಳೆಯ ಟ್ಯಾಕ್ಟ್ರ, ಟೇಲರ, JCB, ಬೈಕ್ಗಳ, ರಾಶಿ ಮಿಷನ, ಹಾರ್ವೆಸ್ಟರ, ರ್ಯಾಂಟಿ, ರೂಟರ ಇಂಥ ಹಳೆವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ಈ ಟ್ಯಾಕ್ಟ್ರದು ಮತ್ತು ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ, ಟೇಲರ್ ಕೂಡ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಕೂಡ ಕ್ಲಿಯರ್ ಅದಾವು. ಗೆಳೆಯರೇ, TS ಅಂದ್ರೆ ಬೇರೆ ರಾಜ್ಯ ಪಾಸಿಂಗ್ದ ಗಾಡಿ ಐತಿ. ಟ್ಯಾಕ್ಟ್ರು ಟೇಲರು 2014 ಮಾಡಲ್ ಐತಿ. ಇವತ್ತರದ ರೇಟ್ ಗೆಳೆಯರೇ ಏಜೆಂಟ್ರು ಹೇಳಿಲ್ಲ, ನೀವು ತೊಗೊಳೋದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ, ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.